Natural farming ಅಂತ ಅಂದರೆ ಬಹುಶಃ ನಾವು ಬಾಕಿದಂಗೆ ಈ ಸಾವಯವ ಗೊಬ್ಬರ ಆಗಲಿ, ಕೆಮಿಕಲ್ಸ್ ಗೊಬ್ಬರಗಳಾಗಲಿ ಹಾಕಿ ಮಾಡೋವಂಥದ್ದಲ್ಲ. Natural farming ಅಂತಂದರೆ ಮೈನ್ ಇಂಟೆನ್ಷನ್ನು ಸೆಲ್ಫ್ ಫರ್ಟಿಲೈಸೇಷನ್ನು. ಅಂದರೆ ಭೂಮಿ ರೈತನ ಗೊಬ್ಬರ ಹಾಕು, ಉಳು ಕೆತ್ತು ಈ ಥರದನ್ನ ಕೇಳಬಾರ್ದು.
ಹೌದು,
ತಾನೇ ಪ್ರಿಪೇರ್ ಮಾಡ್ಕೋಬೇಕಾದಂಥದ್ದು ಅಷ್ಟು ಫಲವತ್ತತೆನ. ಫಲವತ್ತ ಅಂದರೆ ಈ ಬ್ಯಾಕ್ಟೀರಿಯಾಗಳು ಆಹಾರನ ತಿಂದು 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 ಡಿವೈಡ್ ಮಾಡ್ತಾ ಹೋಗ್ತದೆ.
ಹ್ಮ್
ಇನ್ನೂ ತಿನ್ನೋಕ್ಕೆ ಡಿವೈಡ್ ಮಾಡೋಕ್ಕೆ ಏನು ಉಳ್ದಿರಲ್ಲ.
ಹ್ಮ್
ತಿಳಿದು ಎಕ್ಸ್ಪೀರಿಯನ್ಸ್ ಪ್ರಕಾರನೂ ಬೇರೆ ನ್ಯೂಟ್ರಿಯೆಂಟ್ಸ ಕನ್ವರ್ಟ್ ಮಾಡ್ತಾ ಹೋಗ್ತದೆ. ಇನ್ನು ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ, ಏನೂ ಇಲ್ಲ, ಇಲ್ಲವೇ ಇಲ್ಲ ಅನ್ನೋದ್ರಲ್ಲಿ ಕೊನೆಯಲ್ಲಿ ಉಳಿತಕ್ಕಂಥ ಪ್ರಾಡಕ್ಟೇ ಹ್ಯೂಮಸ್. ಅದು soil carbon 10, 1 ನೈಟ್ರೋಜನ್, ಅದು ಮೇಜರ್ ಕಾಂಪೊನೆಂಟ್ ಇದ್ದೇ ಇರ್ತದೆ ಅದು.
ಹ್ಮ್ ಹ್ಮ್
ಅದಲ್ಲದೆ ಬೇರೆ ಮಿನರಲ್ಸ್ ಇರ್ತದೆ. ಇಷ್ಟು ಇದ್ದರೆ ಅದು ಹ್ಯೂಮಸ್, ಎಲ್ಲ ಸೇರ್ಕೊಂಡಂಗೆ ಹ್ಯೂಮಸ್ ಅದು.
ಅದೆಲ್ಲ ಸೇರಿದ್ರೆ ಹ್ಯೂಮಸ್. ಓ,
ಇದು ಪ್ರತಿ ಸೆಕೆಂಡ್ಗೂ ಬದಲಾಗ್ತಾ ಹೋಗ್ತದೆ. ಅದು ಒಂದಷ್ಟು ಸೇರ್ತಾ ಹೋಗ್ತದೆ, ಒಂದಷ್ಟು ಕಳೀತಾ ಹೋಗ್ತದೆ, ಖರ್ಚಾಗ್ತಾ ಇರ್ತದೆ.
ಹಾ, ಹೌದು,
ದುಡ್ಡಿದ್ದಂಗೆ ಅದು ಒಂದಷ್ಟು ದುಡ್ಡು ಖರ್ಚಾಗ್ತಾ ಇರ್ತದೆ, ಒಂದಷ್ಟು ಹೋಗ್ತಾ ಇರ್ತದೆ, ಈ ಥರ ಆಗ್ತದೆ.
ಬ್ಯಾಂಕ್ ತರ.
ಇದಕ್ಕೆ ಫಾರ್ಮುಲಾ ಇಲ್ಲ, ಯಾವ ಸೈಂಟಿಸ್ಟು ಫಾರ್ಮುಲಾ ಕಂಡುಹಿಡಿಯೋಕ್ಕಾಗಿಲ್ಲ ಅದಕ್ಕೆ.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ naisragika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಕನ್ಗಲಲ್ಲಿದ್ದೇನೆ, ಇಲ್ಲಿ ಕೊಳ್ಳೇಗೌಡರ ಜೊತೆ ಇದ್ದೀನಿ. ಬನ್ನಿ, ಈ Soil Carbon ಅನ್ನೋದು ನಮ್ಮಂತ ನೈಸರ್ಗಿಕ ಕೃಷಿಕರಿಗೆ ಎಷ್ಟು ಮುಖ್ಯ, ಸೊ ಅದರಿಂದ ಏನೇನೆಲ್ಲ ಉಪಯೋಗಗಳು ಅಂತ ಗೌಡ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಗೌಡ್ರೆ ನಮಸ್ಕಾರ. ಗೌಡ್ರೆ, ಗೌಡ್ರೆ ನಿಮ್ದೊಂದು ಚಿಕ್ಕದಾದಂತ ಪರಿಚಯ ಮಾಡ್ಕೊಡಿ ಗೌಡ್ರೆ ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ.
ಹಾಂ, ನಮಸ್ತೆ. ನನ್ನ ಹೆಸರು ಕೊಳ್ಳೇಗೌಡ, ಕಣಗಾಲ್ ಬಸವನಹಳ್ಳಿ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ. ಗೌಡ್ರೆ, ನೀವು ಎಷ್ಟು ವರ್ಷದಿಂದ ಈ ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀರಾ?
2002ರಿಂದ ನಾನು ರಿಟೈರ್ ಆದೆ.
2002ರಿಂದ.
ಅಪಾಯಿಂಟ್ಮೆಂಟ್ ಇದ್ಕೊಂಡು ರಿಟೈರ್ ಆದ ವರ್ಷದಿಂದಲೇ ಶುರು ಮಾಡಿದ್ದೀನಿ ಇಮಿಡಿಯೇಟಾಗಿ.
ಹಾ, ಇಮಿಡಿಯೇಟ್ ಆಗಿ.
ಅವಾಗ ಅದೇ ವರ್ಷ ರಿಟೈರ್ಡ್ ಆದ್ದು, ಅದೇ ವರ್ಷ ನೈಸರ್ಗಿಕ ಕೃಷಿ ಶುರು ಮಾಡಿದ್ದು. ಅದೇ ವರ್ಷವೂ ನಾನು ಈ ಜಾಯ್ಕಾಯಿ ಇವೆಲ್ಲನೂ ಕೇರಳಕ್ಕೆ ಹೋಗಿ ತೊಗೊಂಬಂದು ಅದೇ ವರ್ಷ ಪ್ಲ್ಯಾಂಟ್ ಮಾಡಿದ್ನಿ.
ಹಾ, ಅದೇ ವರ್ಷ. ನೀವು ಸುಮ್ಮನೆ ಏನೋ ಕಂಪ್ನಿಯಿಂದ ರಿಟೈರ್ಡ್ ಆಗಿದೆ ಅಷ್ಟೇ, ಕೆಲ್ಸದಿಂದ ರಿಟೈರ್ಡ್ ಆಗಿಲ್ಲ ಇನ್ನು.
ಕೆಲಸನ ರಿಟೈರ್ ಆಗಬಾರ್ದು, ರಿಟೈರ್ ಆಗಲೂಬಾರ್ದು, ಸಾಯೋವರೆಗೂ ನಡೀತಲೇ ಇರಬೇಕಿದು.
ಆಗ್ಬಾರ್ದು. ಹೌದು ಹೌದು
ಕಾಯಕ ಕಾಯಕ ಸಂಸ್ಕೃತಿ ಅದು. ಜಂಕ್ ಹಿಡಿದು ಬಿಡ್ತದೆ, ತುಕ್ಕು ಹಿಡಿದು ಬಿಡ್ತದೆ ಶರೀರ, ಮನಸ್ಸೆಲ್ಲ ಸರಿ ಇರ್ತದೆ.
ಹೌದು, ಮೈ ತೊಕ್ಕಿಡ್ದು ಬಿಡ್ತದೆ. ಹೌದು
ಎಷ್ಟು ಸಾಧ್ಯ ಆಯಿತೋ ಅಷ್ಟು ಕೆಲಸಗಳು ಮಾನಸಿಕವಾಗಿ ಶಾರೀರಿಕವಾಗಿ ದುಡಿತಾ ಇರ್ಬೇಕು ಮನುಷ್ಯ.
ಹೌದು,
ಅದು ರಿಟರ್ನ್ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಅದು ಇನ್ನೊಬ್ರಿಗಾಗಿ ದುಡೀಲಿ, ನಮಗೋಸ್ಕರ ದುಡೀಲಿ, ದುಡಿಯೋದು ಮನುಷ್ಯ ಇಂಪಾರ್ಟೆಂಟ್
ಗೊತ್ತಿಲ್ಲ. ಹೌದು, ದುಡಿಯೋದು ಮನುಷ್ಯನ ಧರ್ಮ.
ಧರ್ಮ.
ಗೌಡ್ರ, ನಿಮ್ಮ ಹತ್ರ ಬಂದಿದ್ದು ಏನಕ್ಕೆ ಅಂದ್ರೆ, ನಾನು ಈಗ ನಾವು ಏನಾಗ್ತಿದೆ, ಈಗ ಎಲ್ಲಾರು ಈಗ ನೀವ್ ಯಾರನ್ನೇ ಕೇಳಿ ನಾವು Natural farming ಮಾಡ್ತೀವಿ, ಕೆಮಿಕಲ್ ಹಾಕಲ್ಲ, ನಾವು ಈ ತರ ಫಾರ್ಮಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಂದಷ್ಟು ತಪ್ಪು ತಿಳುವಳಿಕೆನ ಅಥವಾ ಜನ ಆತರ ಹೇಳ್ತಾ ಇದಾರೆ, ನಂಗೆ ಗೊತ್ತಿಲ್ಲ ಗೌಡ್ರ? ಇಲ್ಲ ನಾವು ನೋಡ್ತಾ ಇರೋ ರೀತಿ ಆತರ ಇರ್ಬೋದೇನೋ ಈ ನೈಸರ್ಗಿಕ ಕೃಷಿನ. ಎಲ್ಲಾರ್ಗು ಏನಾಗ್ಬಿಟ್ಟಿದೆ ಅಂದ್ರೆ ನೈಸರ್ಗಿಕ ಕೃಷಿ ಅಂದ್ರೆ ಹೋಗು ಒಂದಷ್ಟು ಜೀವಾಮೃತ ಹಾಕು, ಇಲ್ಲ ಗೋಕೃಪಾಮೃತ ಹಾಕು ಅಷ್ಟೇ, ಇನ್ನು ಹಾಕ್ಬಿಡಿ ಇನ್ನೇನು ಕೆಮಿಕಲ್ ನಾವು ಹೊಡೆಯಲ್ಲ, ನಮ್ದಿದು Natural farming ಅಂತ ಹೇಳ್ತಾರೆ. ಬಟ್ ಯಾರೂ ಕೂಡ ಮುಖ್ಯವಾಗಿ ಮುಚ್ಚಿಗೆ ಬಗ್ಗೆ ಆಗ್ಲಿ, soil carbon ಬಗ್ಗೆ ಆಗ್ಲಿ, ಅಥವಾ ತೇವಾಂಶದ ಬಗ್ಗೆ ಆಗ್ಲಿ ಯಾರು ಮಾತಾಡ್ತಾ ಇಲ್ಲ. ನೀವ್ ಯಾರನ್ನೇ ಹೋಗಿ ಕೇಳಿ, ಹೊಸ ಕೃಷಿ ಮಾಡ್ತಾ ಇರೋರು ನಾನು Natural farming ಮಾಡ್ತಾ ಇದ್ದೀನಿ ಅಂತಾರೆ, ಅವ್ರು ಹೇಳೋದು ಇಷ್ಟೇನೆ, ಇಲ್ಲ ಜೀವಾಮೃತ ಹಾಕ್ತೀನಿ, ಗೋಕೃಪಾಮೃತ ಹಾಕ್ತೀನಿ, ಅಷ್ಟೇ ಮುಗೀತಲ್ಗೆ ಅಂತ.
ಹೌದೌದು.
ಸೊ ನಿಮ್ಮ ಅನುಭವದ ಪ್ರಕಾರ ಗೌಡ್ರ, ಸೊ Natural farming ಅಂದ್ರೆ ಏನು, ನಾವು ಏನೇನಕ್ಕೆ ಮುಖ್ಯವಾಗಿ ಫೋಕಸ್ ಮಾಡ್ಬೇಕು?
ಈಗ Natural farming ಅಂತಂದರೆ ಬಹುಶಃ ನಾವು ಬಾಕಿದಂಗೆ ಈ ಸಾವಯವ ಗೊಬ್ಬರ ಆಗಲಿ, ಕೆಮಿಕಲ್ಸ್ ಗೊಬ್ಬರಗಳಾಗಲಿ ಹಾಕಿ ಮಾಡೋವಂಥದ್ದಲ್ಲ. Natural farming ಅಂತಂದರೆ ಮೈನ್ ಇಂಟೆನ್ಷನ್ನು ಸೆಲ್ಫ್ ಫರ್ಟಿಲೈಸೇಷನ್ನು. ಅಂದರೆ ಭೂಮಿ ರೈತನ ಗೊಬ್ಬರ ಹಾಕು, ಉಳು ಕೆತ್ತು ಈ ಥರದ್ನ ಕೇಳಬಾರ್ದು.
ಹೌದು,
ತಾನೇ ಪ್ರಿಪೇರ್ ಮಾಡ್ಕೋಬೇಕಾದಂಥ ಅಷ್ಟು ಫಲವತ್ತತೆನೇ ತಾನೇ ಪ್ರಿಪೇರ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಸೆಲ್ಫ್ ಡಿಸೀಸ್ ಕಂಟ್ರೋಲು. ಯಾವ್ದಾದ್ರು ಕಾಯಿಲೆಗಳು ಬಂದರೆ ತಾನೇ ಆ ಕಾಯಿಲೆನ ತಾನೇ ಕಡಿಮೆ ಮಾಡ್ಕೊಳ್ಳೋವಂಥ ಕೆಪಾಸಿಟಿ ಬರಬೇಕು. ಆ ರೀತಿ ಬರೋವಂಗೆ ತೋಟಗಳನ್ನ ನಿರ್ಮಾಣ ಮಾಡ್ಬೇಕು ನಮಗೆ. ಇದು ಮೈನ್ ಗುರಿ,
ಮೈನ್ ಗುರಿ. ಹೌದು,
ಮತ್ತು ಇನ್ನೊಂದೇನಂತ ಅಂದರೆ ರೈತ ಭಾಳ ತಾಳ್ಮೆ ಬೇಕು ನೈಸರ್ಗಿಕ ಕೃಷಿ ಮಾಡಬೇಕು ಅಂತಂದರೆ.
ಖಂಡಿತ
ಬಹುಶಃ ನೀವು ಪ್ರಾರಂಭದಲ್ಲಿ ಈಗ ನೈಸರ್ಗಿಕ ಕೃಷಿ ಮಾಡಿದ್ರಿ, ಈಗ ಏನೋ ಕೆಮಿಕಲ್ ಮಾಡ್ತಾಯಿದ್ರಿ, ಒಂದು 25,000 ಕಾಯಿ ಬರ್ತಾಯಿತ್ತು ಒಂದು ಎಕರೆಗೆ ಅಂತಂದರೆ ನೈಸರ್ಗಿಕ ಕೃಷಿ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗ್ಬೋದು.
ಖಂಡಿತ.
ಬಟ್ಟು ಬರ್ತದೆ 25,000 ಕಾಯಿ ಬರ್ತದೆ ಅನ್ನೋದು ನಂಬಿಕೆ ಇಟ್ಕೊಂಡೇ ಕೆಲಸ ಮಾಡ್ಬೇಕು ನೀವು ನೈಸರ್ಗಿಕ ಕೃಷಿನಲ್ಲಿ. ಅದ್ರ ಭೂಮಿ ಸಾಮರ್ಥ್ಯಕ್ಕೆ ತಕ್ಕಂತೆ, ಫಲವತ್ತತೆಗೆ ತಕ್ಕಂತೆ ಎಷ್ಟೋ ಈಲ್ಡ್ ಬರ್ತದೆ ಅದು, ಅಷ್ಟು ಈಲ್ಡ್ಗೆ ತೃಪ್ತಿ ಪಟ್ಕೋಬೇಕು ನೀನು.
ಹೌದು, ಇನಿಷಿಯಲಿ
ಎಷ್ಟು ಕೊಡ್ತದೆ ಭೂಮಿ ಅದರ ಸಾಮರ್ಥ್ಯ ತಕ್ಕಂತೆ ಕೊಡ್ತಾ ಹೋಗ್ತದೆ ಅದು, ಅಷ್ಟಕ್ಕೆ ತೃಪ್ತಿ ಪಟ್ಕೋಬೇಕು. ನಾನು ಅದು ಜಾಸ್ತಿ ಕೊಡಲಿಲ್ಲ ಬರಲಿಲ್ವಲ್ಲ ಅಂದ್ಬಿಟ್ಟು ನಾನು ಅದಕ್ಕೆ ಕೆತ್ತೋದು ಮಾಡೋದು ಗೊಬ್ಬರ ಹಾಕೋದು ಈ ವಿಷವರ್ತನೆ ಸಿಕ್ಕಾಕಬಾರ್ದು ನಾವು.
ಓಕೆ,
ಎಷ್ಟು ಕೊಡ್ತದೋ ಅಷ್ಟಕ್ಕೆ ತೃಪ್ತಿ ಪಟ್ಕೊಳ್ಳೋಂಥವ್ರು ಮಾತ್ರ ನೈಸರ್ಗಿಕ ಕೃಷಿಗೆ ಕೈ ಹಾಕ್ರಿ, ಇಲ್ಲೋದ್ರೆ ದೊಡ್ಡ ತೊಂದರೆ ಸಿಕ್ಕಾಕೊಂಡ್ಬಿಡ್ತದೆ.
ಕೈ ಹಾಕ್ಬೇಕು, ಹಾಕ್ಬೇಡಿ. ಹೌದು, ಖಂಡಿತ ಕರೆಕ್ಟ್. ಹೌದು ಗೌಡ್ರ, ಚಿನ್ನದಂತ ಮಾತು ಹೇಳಿದ್ರೆ ನೀವು, ಆ ಭೂಮಿಯಲ್ಲಿ ಎಷ್ಟು ಸಾರಾಂಶ ಇದೆ ಅಷ್ಟೇ ಅದು ಕೊಡೋದು.
ಅಷ್ಟಕ್ಕೆ ಅದಕ್ಕೆ ಪ್ರಮಾಣಬದ್ಧವಾಗಿ ನಿಮ್ಗೆ ಈಲ್ಡ್ ಬರ್ತಾ ಹೋಗ್ತದೆ.
ಹೌದು,
ಯಾವ ಬೆಳೆನಾದ್ರು ಹಾಕಿ ಅದಕ್ಕೆ ತಕ್ಕಂತೆ ಈಲ್ಡ್ ಬರ್ತದೆ, ಅಷ್ಟಕ್ಕೆ ತೃಪ್ತಿ ಪಟ್ಕೋಬೇಕು. ವರ್ಷ ವರ್ಷ ಜಾಸ್ತಿ ಆಗ್ತದೆ ಖಂಡಿತ, 100ಕ್ಕೆ 100 ಭಾಗ ಗ್ಯಾರಂಟಿ ಗೊತ್ತಾಗ್ತದೆ. ಈ ಭೂಮಿನ ಮಣ್ಣನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸ್ತಾ ಹೋಗ್ತೀರಿ, ಮಣ್ಣಿನ ಫಲವತ್ತತೆ ಎಷ್ಟು ವೇಗದಲ್ಲಿ ತುಂಬ್ತಾ ಹೋಗ್ತೀರಿ, ಅಷ್ಟು ಪ್ರಮಾಣದಲ್ಲಿ ನಿಮ್ಗೆ ಈಲ್ಡು ಜಾಸ್ತಿ ಆಗ್ತಾ ಹೋಗ್ತದೆ. ಸಸ್ಯಗಳ ಆರೋಗ್ಯನೂ ಜಾಸ್ತಿ ಆಗ್ತಾ ಹೋಗ್ತದೆ.
ಗೌಡ್ರ, ಈಗ ನೀವು ಹೇಳಿದ್ರಿ ಮಣ್ಣಿನ ಫಲವತ್ತತೆನ ಹೆಚ್ಚು ಮಾಡೋದು ಅಂತ. ಸೊ ಅದಕ್ಕೆ ಮುಖ್ಯವಾಗಿ ಹೊಸ ರೈತರು ಏನ್ರ ಮೇಲೆ ಗಮನ ಹರಿಸ್ಬೇಕು?
ಮಣ್ಣಿನ ಫಲವತ್ತತೆ ಮನುಷ್ಯರು ಎಲ್ಲ ತತ್ವಜ್ಞಾನಿಗಳು ಅಳೆಯೋದು ಅಂತಂದರೆ, ಮಣ್ಣಿನಲ್ಲಿ ಫಲವತ್ತತೆ ಅಳೆದ್ರೆ ಮಣ್ಣಿನಲ್ಲಿ ಎಷ್ಟು ಪರ್ಸೆಂಟ್ ಹ್ಯೂಮಸ್ ಇತ್ತು ಅದೇ ಅದ್ರ ಫಲವತ್ತತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ ಹಾ
ಮಣ್ಣಿನಲ್ಲಿ ಎಷ್ಟು ಪರ್ಸೆಂಟೇಜ್, ಈಗ 1% ಇತ್ತು, 2% ಇತ್ತು, 3% ಇತ್ತು, 5% ಹ್ಯೂಮಸ್ ಇತ್ತು ಅಂತಂದರೆ ಒಳ್ಳೆ ಫಲವತ್ತತೆ ಇದೆ.
ಹ್ಮ್
ಬರೀ ಅರ್ಧ ಪರ್ಸೆಂಟ್ ಹ್ಯೂಮಸ್ ಇತ್ತು ಅಂದರೆ ಫಲವತ್ತತೆ ಕಡಿಮೆ ಆಯಿತು ಅಂದರೆ, ಫಲವತ್ತತೆ ಇನ್ the sense ಮಣ್ಣಿನಲ್ಲಿ ಎಷ್ಟು ಹ್ಯೂಮಸ್ಸು ಇರ್ತು ಅಂತಂದರೆ, ಹ್ಯೂಮಸ್ ಅಂತಂದರೆ ಈ ಬ್ಯಾಕ್ಟೀರಿಯಾಗಳು ಆಹಾರನ ತಿಂದು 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 ಡಿವೈಡ್ ಮಾಡ್ತಾ ಹೋಗ್ತದೆ.
ಕಮ್ಮಿ ಇದೆ ಅಂತ. ಹ್ಮ್
ಇನ್ನೂ ತಿನ್ನೋಕ್ಕೆ ಡಿವೈಡ್ ಮಾಡೋಕ್ಕೆ ಏನು ಉಳಿದಿರಲ್ಲ.
ಹ್ಮ್
ತಿಳಿದು ಎಕ್ಸ್ಪೀರಿಯನ್ಸ್ ಪ್ರಕಾರನೂ ಇನ್ನು ಬೇರೆ ನ್ಯೂಟ್ರಿಯೆಂಟ್ಸ ಕನ್ವರ್ಟ್ ಮಾಡ್ತಾ ಹೋಗ್ತದೆ. ಇನ್ನು ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಏನೂ ಇಲ್ಲಿ ಇಲ್ಲವೇ ಇಲ್ಲ ಅನ್ನೋದ್ರಲ್ಲಿ ಕೊನೆಯಲ್ಲಿ ಉಳಿತಕ್ಕಂಥ ಪ್ರಾಡಕ್ಟೇ ಹ್ಯೂಮಸ್ಸು.
ಓ ಸರಿ.
ಈಗ ಒಂದು ಎಲೆ ಈ ಥರಗೂ ಅದನ್ನ ಡಿವೈಡ್ ಮಾಡ್ತಾ ಹೋಗ್ತದೆ.
ಹ್ಮ್
ಅದು ಫಸ್ಟು ಹಿಂಗೆ ಬೆಳ್ಳಗಿರ್ತದೆ, ಅದು ಒಂದು ಲೆವೆಲಿಗೆ ಡಿವೈಡ್ ಮಾಡಿದ್ರೆ ಕಪ್ಪಗಾಗ್ತದೆ ಸ್ವಲ್ಪ.
ಹೌದು. ಒಂದ್ ನಿಮಿಷ ಇರಿ ಗೌಡ್ರ, ಒಂದ್ ಎಲೆ ತಗೊಂಬಿಡೋಣ. ಹಾ, ಹೇಳಿ ಗೌಡ್ರ, ಹಿಡ್ಕೊಳ್ಳಿ.
ಇದು ನೋಡಿ, ಇದು ಏನೂ ಇಲ್ಲ, ಇದು ಏನು ಡಿವೈಡ್ ಆಗಿಲ್ಲದೆ ಇರ್ತಕ್ಕಂಥದ್ದು.
ಹಾ ಹೌದು ಹೌದು.
ಇದು ತೇವಾಂಶ ಬಂತು ಮಣ್ಣಿನ ಮೇಲೆ ತಿಂದರೆ ಮಣ್ಣಿನಿಂದ ಬ್ಯಾಕ್ಟೀರಿಯಾಸ್ಗಳು ಇದನ್ನು ತಿಂತಾ ಹೋಗ್ತವೆ.
ಹಾ ಹೌದು
ಫಸ್ಟು ತಿಂತಾ ಹೋದ್ಮೇಲೆ ಇದೊಂಥರ ಕಪ್ಪಗೆ ಬರ್ತದೆ. ಈ ಎರೆಹುಳು ಗೊಬ್ಬರಕ್ಕೆ ಕಪ್ಪು ಸ್ವಲ್ಪ ನೆಂದು ಕಪ್ಪಾಗಿರೋದನ್ನೇ ಹಾಕ್ತೀರಿ.
ಹೌದು.
ಅಂದರೆ ಅರ್ಧಂಬರ್ಧ ಡಿಕಂಪೋಸ್ ಆಗಿರೋದು ಎಲೆನೂ ನೀವು ಹಾಕ್ತೀರಿ, ಅದಕ್ಕೆ ತಿಂತಿರೋದು ಪೂರ್ತ ಬರೀ ಎಲೆ ಹಾಕಿರೋದು ತಿನ್ನೋದಿಲ್ಲ ಅದು.
ಹೌದು.
ಅರ್ಧಂಬರ್ಧ ಬ್ಯಾಕ್ಟೀರಿಯಾಗಳು ತಿಂದು ಬಿಟ್ಟಿರ್ತಕ್ಕಂಥದ್ದನ್ನ ಎಲೆನೇ ಹಾಕ್ತಾರೆ, ಅಂದರೆ ಕಪ್ಪಗಾಗಿರ್ಬೇಕು. ಸೊ ಇದಾದಮೇಲೆ ಫರ್ದರು ಡಿಟೇರಿಯೇಟ್ ನಾಶ ಆಗ್ತಾ ಡಿವೈಡ್ ಆಗ್ತಾ ಹೋಗ್ತದೆ ಪಾರ್ಟಿಕಲ್ಸ್. ಇನ್ನೇನು ಪಾರ್ಟಿಕಲ್ಸ್ ಉಳಿದಿಲ್ಲ ಅಂದಾಗೆ ಫೈನಲ್ ಪಾರ್ಟಿಕಲ್ಸ್ ಬರ್ತಕ್ಕಂಥದ್ದೇ ಹ್ಯೂಮಸ್.
ಹ್ಮ್ ಹ್ಮ್ ಸೊ ಫೈನಲ್ ಪಾರ್ಟಿಕಲ್ ಬರೋದೇ ಹ್ಯೂಮಸ್, ಅಂದ್ರೆ ಯಾಲ್ ಆಗಲ್ಲ.
ಅದನ್ನು ಇನ್ನೂ ಡಿವೈಡ್ ಮಾಡೋಕ್ಕಾಗೋದಿಲ್ಲ, ಇನ್ನು ಡಿವೈಡ್ ಮಾಡೋಕ್ಕೆ ಏನೂ ಇರೋದಿಲ್ಲ ಅದರಲ್ಲಿ.
ಹಾ
ಅದರಲ್ಲಿ ಬೇಕಾದಷ್ಟು 108 ಮಿನರಲ್ಸ್ ಎಲ್ಲ ಇರ್ತವೆ. Soil carbon is the major important. ಅದು ಹ್ಯೂಮಸ್ನಲ್ಲಿ ಸಾಯಿಲ್ ಕಾರ್ಬನ್ನು 10% ಮಿನಿಮಮ್ ಇರ್ತದೆ ಅಂತ. 10% ಕಾರ್ಬನ್ಸು, 1% ನೈಟ್ರೋಜನ್ ಇದ್ದರೆ ಅದು ಒಳ್ಳೆ ಕ್ವಾಲಿಟಿ ಹ್ಯೂಮಸ್ ಅಂದ್ಬಿಟ್ಟು.
10%.
ಬಾಕಿ ಎಲ್ಲ ಮಿನರಲ್ಸ್ ಇರ್ತವೆ ಅಂತಲ್ಲ, ಇರ್ತದೆ. ಕಾಪರು, ಮ್ಯಾಂಗ್ನೀಸು, ಐರನ್ನು, 108 ಮಿನರಲ್ಸ್ ಏನೋ ಇರ್ತಾವಲ್ಲ, ಅದೆಲ್ಲನೂ ಇರ್ತದೆ. ಮೇಜರಾಗಿ ಇರ್ತಕ್ಕಂಥದ್ದು soil carbon 10, 1 ನೈಟ್ರೋಜನ್, ಅದು ಮೇಜರ್ ಕಾಂಪೊನೆಂಟ್ ಇದ್ದೇ ಇರ್ತದೆ ಅದು.
ಹ್ಮ್ ಹ್ಮ್
ಅದಲ್ಲದೆ ಬೇರೆ ಮಿನರಲ್ಸ್ ಇರ್ತದೆ. ಇಷ್ಟು ಇದ್ದರೆ ಅದು ಹ್ಯೂಮಸ್, ಎಲ್ಲ ಸೇರ್ಕೊಂಡಂಗೆ ಹ್ಯೂಮಸ್ ಅದು.
ಅದೆಲ್ಲ ಸೇರಿದ್ರೆ ಹ್ಯೂಮಸ್. ಓ
ಇದು ಪ್ರತಿ ಸೆಕೆಂಡ್ಗೂ ಬದಲಾಗ್ತಾ ಹೋಗ್ತದೆ. ಅದು ಒಂದಷ್ಟು ಸೇರ್ತಾ ಹೋಗ್ತದೆ, ಒಂದಷ್ಟು ಕಳೀತಾ ಹೋಗ್ತದೆ, ಖರ್ಚಾಗ್ತಾ ಇರ್ತದಲ್ಲ, ದುಡ್ಡಿದ್ದಂಗೆ ಅದು ಒಂದಷ್ಟು ದುಡ್ಡು ಖರ್ಚಾಗ್ತಾ ಇರ್ತದೆ, ಒಂದಷ್ಟು ಹೋಗ್ತಾ ಇರ್ತದೆ, ಈ ಥರ ಆಗ್ತದೆ.
ಹಾ ಹೌದು, ಬ್ಯಾಂಕ್ ತರ.
ಇದಕ್ಕೆ ಫಾರ್ಮುಲಾ ಇಲ್ಲ, ಯಾವ ಸೈಂಟಿಸ್ಟು ಫಾರ್ಮುಲಾ ಕಂಡುಹಿಡಿಯೋಕ್ಕಾಗಿಲ್ಲ ಅದಕ್ಕೆ.
ಹಾ ಓ, ಎಷ್ಟು ಆ ಖರ್ಚಾಗುತ್ತೆ, ಎಷ್ಟು ಉತ್ಪತ್ತಿ ಆಗುತ್ತೆ ಅಂತ ಫಾರ್ಮುಲಾ ಇಲ್ಲ.
ಉತ್ಪತ್ತಿ ಆಗ್ತದೆ, ಎಷ್ಟೋ ಹೊಸದು ಯಾವುದೋ ಮಿನರಲ್ ಸೇರ್ತದೆ, ಇದು ಯಾವುದ್ರಲ್ಲಿ ಇನ್ಯಾವುದೋ ನಿಕ್ಕಲ್ ಸೇರ್ಬೋದು, ಇನ್ಯಾವುದ್ರಲ್ಲಿ ಕಾಪರ್ ಸೇರ್ಬೋದು, ಎಲ್ಲದರಲ್ಲೂ ಇರ್ತದೆ ಅದು.
ಹಾ
ಇನ್ನೊಂದು ಯಾವುದೋ ತಗೊಂಡು ನಿಕ್ಕಲ್ ಇಲ್ಲದೆ ಇರ್ಬೋದು. ಹಾಗೆ ಪ್ರತಿ ನಿಮಿಷ ಬದಲಾವಣೆ ಆಗ್ತಾ ಇರ್ತದೆ.
ಹ್ಮ್ ಹ್ಮ್
ಜಗತ್ತಿನಲ್ಲಿ ಬ್ರಹ್ಮಾಂಡದ ಸೃಷ್ಟಿ ಅಂತಂದರೆ ಹೆಂಗೆ ಅದು ಬದಲಾವಣೆ ಆಗ್ತಲೇ ಇರ್ತಲ್ಲ, ಹಾಗೆ ಇದು ಕೂಡ ಬದಲಾವಣೆ ಆಗ್ತಾ ಇರ್ತದೆ.
ಸೊ ಕಾನ್ಸ್ಟೆಂಟ್ ಇಲ್ಲ ಇದಕ್ಕೆ. ಈಗ ವಾಟರ್ ಅಂದರೆ H2O, ಎರಡು ಹೈಡ್ರೋಜನ್ ಐಟಮು, ಒಂದು ಆಕ್ಸಿಜನ್, ಅದು ಕಾನ್ಸ್ಟೆಂಟ್.
ಹೌದು, ಅದನ್ನು ಒಂದು. ಹೌದು.
ಅದು ಇದು ಆ ರೀತಿ ಕಾನ್ಸ್ಟೆಂಟ್ ಇಲ್ಲ ಅದಕ್ಕೆ.
ಹಾ, ಓಕೆ,
H2O ಆಗ್ಬೋದು, H3ನೂ ಆಗ್ಬೋದು, H2O2 ಆಗ್ಬೋದು, H2O4 ಆಗ್ಬೋದು, ಪ್ರತಿ ನಿಮಿಷಕ್ಕೆ ಬದಲಾಗ್ತಾ ಇರ್ತಾರೆ ಇದ್ರ ಕೆಮಿಕಲ್ ಕಾಂಪೊನೆಂಟ್ ಹ್ಯೂಮಸ್.
ಹ್ಯೂಮಸ್.
So ಅದರಲ್ಲಿ ಮೇಜರಾಗಿ 10% soil carbon ಇದ್ದೇ ಇರ್ತದೆ.
super. ಹಾಂ,
ಅದು 1% ಒಂದು ಅಣು ನೈಟ್ರೋಜನ್ ಇದ್ದೇ ಇರ್ತದೆ ಅದು ಮೇಜರ್. ಈ ಹ್ಯೂಮಸ್ ಒಳಗಡೆ ಎಲ್ಲ ಜೀವಾಣುಗಳು ವಾಸ ಮಾಡ್ಕೊಂಡಿರ್ತವೆ. ಎಷ್ಟು ಇದರೊಳಗಡೆ ಚಟುವಟಿಕೆ ಎಲ್ಲ ಇದ್ರೊಳಗಡೆ ಇರ್ತದೆ ಅದು.
ಇದ್ರೊಳಗಡೆ. ಹಾ,
ಸೊ ಮಣ್ಣಿನಲ್ಲಿ ಇದು ಜಾಸ್ತಿ ಆಗಬೇಕು ಅಂತಂದರೆ ಹ್ಯೂಮಸ್ ಜಾಸ್ತಿ ಆಗಬೇಕು, ಸಾಯಿಲ್ದು ಬ್ಯಾಕ್ಟೀರಿಯಾ ಚಟುವಟಿಕೆ ಜಾಸ್ತಿ ಮಾಡಬೇಕು, ಹ್ಯೂಮಸ್ ಜಾಸ್ತಿ ಮಾಡಬೇಕು.
ಹೌದು, ಓಕೆ,
ಹ್ಯೂಮಸ್ ಜಾಸ್ತಿ ಮಾಡಬೇಕು ಅಂದರೆ ಮೇಜರ್ ಕಾಂಪೊನೆಂಟ್ soil carbon.
ಸಾಯಿಲ್
ಅದಕ್ಕೆ ನೀವು soil carbon soil carbon ಅಂತ ಹೇಳ್ತಾರೆ. Soil carbon is nothing but one of the compound in a humus.
Humus, okay.
Humus ಒಳಗಡೆ ಒಂದು ಕಾಂಪೌಂಡ್ ಇದು.
ಹಾಂ, ಈಗ
ಇದರಲ್ಲಿ 108 ಮಿನರಲ್ಸ್ ಇರ್ತಾವಲ್ಲ, ಎಲ್ಲನೂ ಇರ್ತವಲ್ಲ ಅದನ್ನು.
ಹೌದು,
ಅದರಲ್ಲಿ ಹ್ಯೂಮಸ್ನ 10 ಅಣು ಇರ್ತದೆ, ಅಲ್ಲಿ ಕಾರ್ಬನ್ನು ಒಂದು ಅಣು
ನೈಟ್ರೋಜನ್ ಇರುತ್ತೆ.
ನೈಟ್ರೋಜನ್ ಇರ್ತದೆ.
ಹೌದು. ಅಲ್ಲ ಗೌಡ್ರ, ಈಗ ನಾನೇನು ಕೇಳಕ್ ಬಂದೆ ಅಂದ್ರೆ ಆಕ್ಚುಲಿ ಈಗ ನೀವು ಹ್ಯೂಮಸ್ ಅಂದ್ರೆ ಏನು ಅಂತ ಹೇಳಿದ್ರೆ, ಆ ಹ್ಯೂಮಸ್ ನಾವ್ ಹೆಂಗೆ ಜಮೀನ್ಗೆ ಹಾಕ್ಸೋದು, ಅಂದ್ರೆ ನಾವ್ ಹೆಂಗೆ ಸೃಷ್ಟಿ ಮಾಡ್ಬೇಕು ಅಂತ?
ಅದು ಹ್ಯೂಮಸ್ನ ಸೃಷ್ಟಿ ಮಾಡ್ಬೋದು ಅಂತ ಪ್ರಿಪೇರ್ ಮಾಡೋಕೆ ಹಾಕೋಕ್ಕಾಗೋದಿಲ್ಲ.
ಆಗಲ್ಲ, ಗೊತ್ತಾಯ್ತು.
ಅದು ನ್ಯಾಚುರಲಾಗೇ ಪ್ರಿಪೇರ್ ಆಗಬೇಕು ಅದು ಹ್ಯೂಮಸ್ ಅನ್ನೋದು.
ಅದಾಗದೆ. ಹಾ, ಹೌದು
ಅದು ನೀವು ತಿಪ್ಪೆ ಗೊಬ್ಬರ ಹಾಕ್ತಿರಲ್ಲ, ತಿಪ್ಪೆನಲ್ಲಿ ಮಾಡ್ತೀರಿ, ಸಗಣಿ ತೊಗೊಂಡು ಹಾಕ್ತೀರಿ, ಮಾಡ್ತೀರಿ, ಅದರಲ್ಲೇ ಹ್ಯೂಮಸ್ ಇರ್ತದೆ.
ಹೌದು,
ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿರುತ್ತೆ. ಭೂಮಿಯಲ್ಲಿ ನ್ಯಾಚುರಲಾಗಿ ಆದಷ್ಟು ಹ್ಯೂಮಸ್ ಪ್ರಮಾಣ ಇರ್ತದೆ.
ಓಕೆ.
ಅದನ್ನು ನೀವು ಹಾಕಿದರೆ ಅದನ್ನು ಪುನಃ ತಿಂತವೆ ಬ್ಯಾಕ್ಟೀರಿಯಾಸು.
ಹ್ಮ್
ನೀವು ಗೊಬ್ಬರ ಹಾಕಿದ ತಕ್ಷಣಕ್ಕೆ ಗೊಬ್ಬರ ಎಲ್ಲ ಸ್ಟ್ಯಾಟಿಕ್ NPK ಸ್ವಲ್ಪ ಇರ್ತದೆ, ಸ್ವಲ್ಪ ಪ್ರಮಾಣ 1% 2% NPK ಎಷ್ಟು ಇರ್ತದೆ. ಅದು ಬೇಗ ನೀವು ತರ್ತಲೆಯ ಗಾಳಿಗೆ ಆಪ್ರೇಟ್ ಆಗ್ತದೆ, ಬಿಸಿಲಿಗೆ ಆಪ್ರೇಟ್ ಆಗ್ತದೆ, ಹಾಕಿದ ತಕ್ಷಣಕ್ಕೆ ಆಪ್ರೇಟ್ ಆಗ್ತದೆ.
ಹ್ಮ್
ಹಿಂಗೆ ಅದ್ರಲ್ಲಿ ಭಾಳ ಅಲ್ಪ ಪ್ರಮಾಣದಲ್ಲಿ ಬೇರುಗಳು ಉಪಯೋಗಿಸ್ಬೋದು ಅಷ್ಟೇ. ಸೊ ನ್ಯಾಚುರಲಾಗೇ NPK produce ಮಾಡಿ ಭೂಮಿಯೊಳಗೆ ಕೊಟ್ಟು ಬೆಳೀತಕ್ಕಂಥದ್ದು ಒಳ್ಳೆ ಮೆಥಡ್ ಅದು.
ಹ್ಮ್ ಹ್ಮ್
ಸೊ ಇದು ತೊಗೋಬೇಕಾದ್ರೆ ಇದು ಸ್ವಲ್ಪ ಟೈಮ್ ರಿಕ್ವೈರ್ಮೆಂಟ್ ಇದು.
ಹಾಂ,
ನೀವು ತರಗೆ ಎಲ್ಲ ಫಸ್ಟ್ ಲೆವೆಲ್ ಬ್ಯಾಕ್ಟೀರಿಯಾಸ್ ಇರ್ತವೆ, ಅದು ತಿಂದು ತಿಂದು ಅದನ್ನು ಕಪ್ಪು ಬರ್ತದೆ.
ಹೌದು,
ಇನ್ನೊಂದು ಸೆಕೆಂಡ್ ಲೆವೆಲ್ ಬ್ಯಾಕ್ಟೀರಿಯಾಸ್ ಅದನ್ನು ಡಿವೈಡ್ ಮಾಡ್ತವೆ. ಹಿಂಗೆ ಡಿವೈಡ್ ಮಾಡಿ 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 ಕಳೆದಲ್ಲಿ ಉಳ್ತಕ್ಕಂಥ ರೆಸಿಡ್ಯೂನೇ ಅದು. ಅದರಲ್ಲಿ soil carbon ಇರ್ತದೆ, ಎಲ್ಲ ಇರ್ತದೆ ಅಲ್ಲಿ.
ಓಕೆ.
ಸೊ ಇದರಲ್ಲಿ ಏನು ಗುಣ ಅಂತಂದರೆ, 1 kg humus ಅಂದರೆ 1 kg soil carbon ಅಂತಂದರೆ 8 kg 10 kg ನೀರನ್ನ ಹಿಡಿದಿಡ್ತಕ್ಕಂಥ ಕೆಪಾಸಿಟಿ ಇರ್ತದೆ ಅದಕ್ಕೆ.
1 kg humus ಅಲ್ಲಿ.
1 kg humus ಬರೀ ಸಾಯಿಲ್ ಆ ಕೆಪಾಸಿಟಿ ಇಲ್ಲ ಅದು.
ಹ್ಮ್ ಹ್ಮ್ ಇರಲ್ಲ. ಸೊ ಈ ಹ್ಯೂಮಸ್ಸೇ ನಮಗೆ
ಇದು ಯಾವಾಗ ತೇವಾಂಶ ಒಳಗಡೆ ಹಿಡಿದಿಟ್ಕೊಂಡಿರ್ತದೆ ಅದು ಬಿಡೋದಿಲ್ಲ. ಅದು ಹೋಗ್ಬೇಕಾದ್ರೆ ಇನ್ನು ಬಿಸಿಲೇ ಬೀಳಬೇಕು, ಟೆಂಪ್ರೇಚರ್ ಜಾಸ್ತಿ ಆದಾಗೆ ಎವಾಪ್ರೇಟ್ ಆಗ್ತಾ ಹೋಗ್ಬೇಕು.
ಬಿಡ್ಬೇಕು.
ಆ ಹಿಡಿದಿರ್ತಕ್ಕಂಥ ನೀರನ್ನೇ ಬೇರುಗಳು ಉಪಯೋಗಿಸೋದು. ಬೇರುಗಳು ಡೈರೆಕ್ಟಾಗಿ ಸಹ ನೀರು ಕುಡಿಯೋದಿಲ್ಲ. ಯಾವುದೇ ಬೇರಾದ್ರೂ ಸಾಯಿಲಲ್ಲಿರ್ತಕ್ಕಂಥದ್ದು ತೇವಾಂಶ ಆವಿ ರೂಪದಲ್ಲಿರ್ತಕ್ಕಂಥದ್ದನ್ನೇ ಸೇವನೆ ಮಾಡೋದು, ಉಪಯೋಗಿಸ್ಕೊಳ್ಳೋದು.
ಹ್ಮ್ ಹ್ಮ್.
ಡೈರೆಕ್ಟ್ ನೀರನ್ನ ಕುಡಿಯೋದಿಲ್ಲ, ಡೈರೆಕ್ಟ್ ನೀರು ಕುಡಿಯೋ ಕೆಪಾಸಿಟಿ ಇಲ್ಲ ಅವಕ್ಕೆ.
ಯಾವುದಕ್ಕೂ.
ಅವು ನೀರನ್ನ ಮಣ್ಣಿನಲ್ಲಿರ್ತಕ್ಕಂಥದ್ದು ಆವಿ ರೂಪದಲ್ಲಿರ್ತಕ್ಕಂಥದ್ದಷ್ಟನ್ನೇ ಉಪಯೋಗಿಸ್ಕೊಳ್ಳೋದು. ನೀರಾಗಿ ರೂಟಲ್ಲಿ ತಗೊಂಡು ಮೇಲಕ್ಕೆ ಹೋಗ್ತಕ್ಕಂಥದ್ದು, ಆವಿ ರೂಪದಲ್ಲಿ ಮಾತ್ರ ಇರ್ತಕ್ಕಂಥ ನೀರನ್ನ, ಸ್ಟ್ಯಾಂಡಿಂಗ್ ಅಲ್ಲ. ಅದಕ್ಕೆ ನೀರಿನ ಒತ್ತಡ ಜಾಸ್ತಿ ಮಾಡಬಾರ್ದು.
ಓಕೆ.
ಅದಕ್ಕೆ ನೀರು ಬರಬೇಕು, ಬಸ್ತಾ ಬಿಡ್ಬೇಕು. ನೀರು ಬಸ್ತಾ ಬಿಟ್ಮೇಲೆ ಮಣ್ಣಲ್ಲಿ ಹಿಡ್ದಿರ್ತಕ್ಕಂಥದ್ದೇ ತೇವಾಂಶ ಇದ್ದು ನೀರು ಆವಿ ರೂಪದಲ್ಲಿರ್ತದೆ.
ಹಾಂ ಹಾಂ
ಆ ನೀರಾವಿನ ಸಸಿಗಳು ಬೇರುಗಳು ತಗೊಳ್ತವೆ.
ತಗೊಂತಾರೆ. ಸರಿ ಗೌಡ್ರ, ಮತ್ತೆ ಈಗ ಈ ಹ್ಯೂಮಸ್ ಕ್ರಿಯೇಟ್ ಆಗ್ಬೇಕಂದ್ರೆ ಏನೇನು ನಾವು ಮುಚ್ಚು ಹೊದಿಕೆಗಳನ್ನ ಜಾಸ್ತಿ ಮಾಡಬೇಕು?
ಚಟುವಟಿಕೆ ಇನ್ನೇನು ಜಾಸ್ತಿ ಮಾಡೋಂಗಿಲ್ಲ.
ಹಾಂ,
ನೀವು ಮುಚ್ಚಳಿಕೆ ಮಾಡ್ಕೊಳ್ತಾ ಬಂದರೆ ಸಾಕು, ಅದು ಕ್ರಮೇಣ ಅದು soil carbon ಜಾಸ್ತಿ ಆಗ್ತಾ ಹೋಗ್ತದೆ, ಹ್ಯೂಮಸ್ ಜಾಸ್ತಿ ಆಗ್ತಾ ಹೋಗ್ತದೆ. ನೀವು ಎಷ್ಟು ಪ್ರಮಾಣ ಎಫೆಕ್ಟಿವ್ ಆಗಿ ಮುಚ್ಚಳಿಕೆ ಮಾಡ್ತೀರಿ ಅಷ್ಟು ಎಫೆಕ್ಟಿವ್ ಆಗಿ soil carbon ಇನ್ಕ್ರೀಸ್ ಆಗ್ತದೆ. ಲೈವ್ ಮಲ್ಚಿಂಗ್ ಮಾಡ್ಬೋದು, ಮತ್ತು ಈ ಡ್ರೈ ಮಲ್ಚಿಂಗ್ ಮಾಡ್ಬೋದು. ಲೈವ್ ಮಲ್ಚಿಂಗ್ ಅಂತಂದರೆ ನೀವು ಈಗ ಗೊಬ್ಬರದ ಉತ್ಪಾದನೆ ದೃಷ್ಟಿಯಿಂದ, ಭೂಮಿ ಫಲವತ್ತತೆ ದೃಷ್ಟಿಯಿಂದ ದ್ವಿದಳ ಧಾನ್ಯಗಳು, ಆಯಿಲ್ ಸೀಡ್ಸು, ಡೈಕಾಟ್ಲು, ಮಾನೋಕಾಟು, ಆಯಿಲ್ ಸೀಡ್ಸ್ ಇವೆಲ್ಲ ಬೆರಕೆ ಮಾಡಿ ಚೆಲ್ತಾರಲ್ಲ, ನವಧಾನ್ಯಗಳು, 12 ಧಾನ್ಯ, ಸಾಂಬಾರು ಪದಾರ್ಥಗಳು 3 ಸರಿ ಅದು 12 ಧಾನ್ಯಗಳು ಎರಚಿ ಎರಚಿ ಬಿಡ್ತಾರೆ, ಅದು ಬೆಳೆದಿರ್ತದೆ, ಅದು ಲೈವ್ ಮಲ್ಚಿಂಗ್.
ಹೌದು ಹೌದು. ಹ್ಞೂ
ಸೊ ಇಲ್ಲ ಸಾಮಾನ್ಯವಾಗಿ ಈ ತಡ್ನಿಕಾಳು ಡೈಕಾಟ್ ಪ್ಲಾಂಟ್ ಹಾಕ್ತಾರೆ, ತಡ್ನಿಕಾಳು, ಉದ್ದಿನಕಾಳು, ತೊಗರಿ ಪಗರಿ ಅಂತ ಅದರ ರೂಟ್ನಲ್ಲಿ ಬ್ಯಾಕ್ಟೀರಿಯಾಸ್ಗಳು ಡೆವಲಪ್ ಆಗ್ತವೆ.
ಹ್ಞೂ ಹೌದು. ಹ್ಞೂ
ಡೈಕಾಟ್ ಪ್ಲಾಂಟ್ ರೂಟಲ್ಲಿ ಕೆಲವು ಡೈಕಾಟ್ ಪ್ಲಾಂಟ್ನಲ್ಲಿ ಈ ನೈಟ್ರೋಜನ್ ಫಿಕ್ಸರ್ಸ್ ಅದರಲ್ಲಿ ವಾಸ ಮಾಡ್ತಾ ಇರ್ತವೆ ಡೈಕಾಟ್ ಪ್ಲಾಂಟಲ್ಲಿ ಮಾತ್ರ, ಇನ್ನೊಂದಲ್ಲ.
ಹೌದು. ಹ್ಞೂ, ಅದೇ ರೈಸೋಬಿಯಂ ಕಣಗಳು ಅಂತಾರಲ್ಲ.
ರೈಜೋಬಿಯಂ ಅದರಲ್ಲಿ ನೂರಾರು ಥರ ಇದೆ.
ಹಾಂ, ಹೌದು
ಸಾರ್ವಜನಿಕ ಫಿಕ್ಸ್ ಮಾಡ್ತಕ್ಕಂಥದ್ರಲ್ಲಿ ಹಲವಾರು ಥರ ರೈಜೋಬಿಯಮ್ 1, 2 ಏನೇನೋ ಇದೆ, ಅದರಲ್ಲಿ ಏನೇನೋ ಇದೆ ಅಲ್ಲಿ.
ಹೌದು ಹೌದು. ಹ್ಞೂ,
ಆ ಥರ ಬ್ಯಾಕ್ಟೀರಿಯಾಸು ವಾಸ ಮಾಡ್ತಾ ಡೆವಲಪ್ ಮಾಡ್ತಕ್ಕಂಥ ಬೆಳೆಗಳಿದ್ದಾವೆ, ತಡ್ನಿ, ಹುರುಳಿ ಈ ಥರದವೆಲ್ಲ.
ಓಕೆ ಓಕೆ, ಇದೆಲ್ಲ ಲೈವ್ ಮಲ್ಚಿಂಗು.
ಇದೆಲ್ಲ ಲೈವ್ ಮಲ್ಚಿಂಗ್.
ಹಾಂ,
ಅದೇ ಒಣಗಿ ಒಣಗಿ ತರಗೆ ಬಿದ್ದಾಗ ಅದು ಡ್ರೈ ಮಲ್ಚಿಂಗ್ ಆಗುತ್ತೆ.
ಓಕೆ. ಸೊ ಡ್ರೈ ಮಲ್ಚಿಂಗ್ ಅಂದ್ರೆ ಅದನ್ನ ಒಣಗಿಸ್ಬಿಟ್ಟು.
ಅದನ್ನು ಪುನಃ ಅದು ತೇವಾಂಶ ನೀರು ಹೊಡೆದ್ರೆ ಆ ತೇವಾಂಶ ಬಿದ್ದ ತಕ್ಷಣಕ್ಕೆ ಬ್ಯಾಕ್ಟೀರಿಯಾಸ್ ಆಕ್ಟಿವೇಟ್ ಆಗ್ತದೆ.
ಹಾಂ, ಓಕೆ.
ಆಕ್ಟಿವೇಟ್ ಆಗಿ ಆ ಲೈವ್ ಮಲ್ಚಿಂಗ್ನ ಡ್ರೈ ಮಲ್ಚಿಂಗ್ನ ತಿಂತಾ ಹೋಗ್ತವೆ. ತಿಂದು ತಿಂದು ಅದನ್ನ ತಾವು ಗೊಬ್ಬರವಾಗಿ ಕನ್ವರ್ಟ್ ಮಾಡ್ತಾ ಹೋಗ್ತವೆ.
ಹ್ಞೂ ಹ್ಞೂ
ಎಲ್ಲ ಪೋಷಕಾಂಶಗಳು ಎಲೆನಲ್ಲಿ ಏನು ಪೋಷಕಾಂಶಗಳಿತ್ತು ಅದೆಲ್ಲನೂ ಭೂಮಿಗೆ ಸೇರಿಸ್ತಾ ಹೋಗ್ತವೆ. ಸೊ ಮಲ್ಚಿಂಗ್ನಲ್ಲೂ ಕ್ವಾಲಿಟಿ ಮಲ್ಚಿಂಗ್ ಅಂತಂದರೆ ಅದು ಹಲವಾರು ಸಬ್ಜೆಕ್ಟ್ ಅದು.
ಹ್ಞೂ ಹ್ಞೂ
ಈಗ 75% ಡೈಕಾಟ್ದು ಮಲ್ಚಿಂಗು, 25% ಮಾನೋಕಾಟ್ ಮಲ್ಚಿಂಗ್ ಅಂತ ಒಂದು ಐಡಿಯಲ್ ಮಲ್ಚಿಂಗ್ ಅಂತ ಹೇಳ್ತಾರೆ.
ಹ್ಞೂ
ಅದನ್ನು ರೈತ ಎಲ್ಲಿ ಒಂದ್ಸಕತ್ತೆ 75% ಡೈಕಾಟ್ದು ತರೋದು ಅವೆಲ್ಲ ದೊಡ್ಡ ಸಮಸ್ಯೆ ಅಲ್ಲ.
ಆಗಲ್ಲ ಆಗಲ್ಲ ಖಂಡಿತ. ಹಾಂ
ಏನು ಅದಕ್ಕೆ ನೀನು ಲೈವ್ ಮಲ್ಚಿಂಗಲ್ಲಿ ಎರಚ್ಕೊಳ್ಳೋದು ಪ್ರಾರಂಭದಲ್ಲಿ ಡೈಕಾಟ್ ಪ್ಲಾಂಟ್ ಎಷ್ಟು, ಮಾನೋಕಾಟು ಏನಂತ ಎರಚಿ 9 ನವಧಾನ್ಯಗಳು ಎರಚಿ ಮಾಡಿಸಿ ಭೂಮಿ ಸೇರಿಸ್ತಾ ಹೋದರೆ ಅದು ಇಂಪ್ರೂವ್ ಆಗ್ತದೆ ಅದು.
ಹಾಂ ಹ್ಞೂ ಹ್ಞೂ.
ಮತ್ತು ಸಾಯಿಲ್ ಕಾರ್ಬನ್ನು ಜಾಸ್ತಿ ಆಗ್ತದೆ, ಮತ್ತು ಫಲವತ್ತತೆಯೂ ಜಾಸ್ತಿ ಆಗ್ತದೆ.
ಮತ್ತು ಜೊತೆಗೆ ನೀವು ಏನಾದ್ರಲ್ಲಿ ಏನು ಬೆಳೆ ಬೆಳೀತೀರಿ, ಅದ್ರ ವೇಸ್ಟೇಜು ಬಿದ್ದಿದ್ದು ತರಗು ಪರ್ಗು ಏನು ತಗೊಂಡೋಗಿ ಮನೆಗೆ ಹಾಕೊಳ್ದೆ ಅದನ್ನು ಅಲ್ಲೇ ಭೂಮಿಗೆ ಸೇರಿಸ್ತಾ ಹೋದರೆ, ಭೂಮಿಗೆ ಸೇರಿಸೋದು ಅಂದರೆ ಮುಚ್ಚಳಿಕೆ ಮಾಡೋದು ಅಷ್ಟೇ.
ಹೌದು,
ಏನು ಬಿದ್ದಿದ್ದು ಮುಚ್ಚಳಿಕೆ ಮಾಡ್ತದೆ, ಅದು ಕ್ರಮೇಣ ಅದು ಭೂಮಿಗೆ ಸೇರ್ತಾ ಹೋಗ್ತದೆ, ಕ್ರಮೇಣ ಸಾಯಿಲ್ ಕಾರ್ಬನ್ನಾಗಿ ಸೇರ್ತದೆ.
ಸೇರ್ತಾ ಇರ್ತದೆ. ಗೌಡ್ರು, ಮತ್ತೆ ಇನ್ನೊಂದು ನಿಮ್ಮ ಅನುಭವದಲ್ಲಿ ಈಗ ನೀವು ಹೇಳಿದ್ರೆ ಒಂದಷ್ಟು ನಾವೀಗ ಚೆಲ್ಲಬೇಕು ಕಾಳುಗಳನ್ನ ಅಂತ, ಅದು ಸುಮ್ಮನೆ ಹಂಗೆ ಚೆಲ್ಲಕ್ಕಾಗಲ್ಲ, ನೀವೇನೋ ಉತ್ತಬೇಕು ಬಿತ್ತಬೇಕು. ನಿಮ್ಗೇನ್ ಅನ್ಸುತ್ತೆ ಉತ್ತೋದ್ರಿಂದ?
ಇಲ್ಲ, ನಾನು ಭಾಳಷ್ಟು ಇದರಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ.
ಹಾ
ಉತ್ತದಂತೂ ಉತ್ತಿ ಹುಟ್ಟದ ರೋಟ್ರಿ ಹಾಕಿ ಮಾಡಿ ಉಳೋರು ಇದ್ದಾರೆ.
ಹಾ
ನಾನು ಸಲಹೆ ಕೊಡೋದು ಉಳೋದು ಬೇಡ, ಭೂಮಿಗೆ ಹೆಂಗಿದೆ ಹಂಗೆ ಚೆಲ್ಬಿಡ್ರಿ ಅಂತ.
ಹೌದು, ಸುಮ್ಮನೆ ಹಂಗೆ.
ಒಂದ್ಸರಿ ಮಳೆ ಬಿದ್ದಾಗ ನೋಡಿಕೊಂಡು ಅಥವಾ ಭೂಮಿ ಚೆನ್ನಾಗಿ ತೇವಾಂಶ ಇದ್ದಾಗ ನೀವು ನವಧಾನ್ಯಗಳು ತರ್ತೀರಿ, ಯಾವ್ಯಾವ ನೀರಲ್ಲಿ ನೆನೀತವೆ.
ಹ್ಮ್ ಹೌದು. ಹ್ಮ್
ಈಗ ಮರಳು, ಪುಟ್ಟಳ್ಳು, ಹುಚ್ಚಳ್ಳು ಇರ್ತವಲ್ಲ, ಅವನ್ನೆಲ್ಲ ನೀರಿಗೆ ಹಾಕೋದು ಬೇಡ.
ಹ್ಮ್
ಈ ಹುರುಳಿಕಾಳು, ಅವರೆಕಾಳು, ಈ ಮುಸ್ಕಿನ ಜೋಳ ಈ ಥರದ ಗಟ್ಟಿ ಕಾಳಿದ್ರೆ ಒಂದು ಡೇ ನೆನೆ ಹಾಕಿ 24 ಗಂಟೆ ನೆನೆ ಹಾಕಿದ ಕಾಳು ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಆ ತೇವಾಂಶದ ಸುಮ್ಮನೆ ಎರಚ್ಬಿಡ್ರಿ.
ಹ್ಮ್
ಅದು ಒಂದೇನಂತ ಅಂದರೆ ಎಕರೆಗೆ ಸಾಮಾನ್ಯ ರೈತರು 20 kg 20 kg ಎರಚ್ತಾರೆ.
ಹ್ಮ್ ಹೌದು.
ನೀವು 30 kg ಎರಚ್ರಿ, 30-35 kg ಎರಚ್ರಿ, 10-15 kg ಹುಟ್ಟಲಿಲ್ಲ ಅಂತ ತಲೆ ಕೆಡ್ಸ್ಕೊಳ್ಳೋಕೆ ಎಷ್ಟು ಹುಡ್ತಾ ಅಷ್ಟೇ ಸಾಕು ನಮಗೆ.
ಹಾ ಬೇಡ. ಹ್ಮ್
ಅದನ್ನು ಎರಚ್ಬಿಡ್ರಿ, ಅದು ಹುಳ ಖರ್ಚು ಉಳಿತಲ್ಲ ನಿಮಗೆ, ಅವು ಹುಟ್ಕೊಳ್ತೇವೆ ಗ್ಯಾರಂಟಿ.
ಹ್ಮ್ ಹೌದು
ತೀರಾ ನೀವು ಎರಚಿದ ಮೇಲೆ ತೇವಾಂಶ ಎಲ್ಲ ಡ್ರೈ ಆಗಿಬಿಡ್ತು ಅಂಥ ಸಂದರ್ಭದಲ್ಲಿ ನೀರಿನ ವ್ಯವಸ್ಥೆ ಇದ್ದರೆ ಒಂದು ರೌಂಡ್ ನೀರು ಕೊಟ್ಕೊಳ್ರಿ, ಖಂಡಿತ ಹುಟ್ಟೇ ಹುಡ್ತವೆ.
ಹೌದು. ಹ್ಮ್
ಒಂದು 25-30% ಹೋದ್ರೆ ಹೋಗಲಿ ನಿಮಗೆ, ಇನ್ನು 70% ಹುಟ್ಟಿದ್ರೆ ಸಾಕಲ್ಲ.
ಹೌದು. ಹ್ಮ್
ಹುಟ್ಟೋಡು ತೇವಾಂಶನ ಅದರಲ್ಲಿ ಸೆಲ್ಫ್ ತೇವಾಂಶ ಇರ್ತದೆ, ನೆನೆ ಹಾಕಿರ್ತೀವಲ್ಲ ಅದು ಹುಡ್ತಾವೆ.
ಹೌದು.
ಅದು ಈ ಸಣ್ಣ ಮರಳು ಪುಟ್ಟಳ್ಳು ಆ ಇರೋ ತೇವಾಂಶಕ್ಕೆ ಊದ್ಕೊಳ್ತದೆ, ಊದ್ಕೊಂಡು ಮೊಳಕೆ ಬರ್ತವೆ.
ಹ್ಮ್ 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 ಸೊ ಅದಾದ್ಮೇಲೆ ಮತ್ತೆ ಇದನ್ನ ಬ್ರಷ್ ಕಟ್ರಲ್ಲಿ ಕಟ್ ಮಾಡ್ಬಿಟ್ಟು ಬಿಟ್ಬಿಡೋದ?
ಅದು ಬ್ರಷ್ ಕಟ್ಟಲ್ಲಿ ಅಂತಂದರೆ ನೀವು ಮಣ್ಣಿನ ಫಲವತ್ತದ ದೃಷ್ಟಿಯಿಂದ ಬ್ರಷ್ ಮಾಡೋದಾದರೆ ಹೂ ಬಂದ ಸ್ಟೇಜ್ನಲ್ಲಿ ಹೂ ಬರ್ತದಲ್ಲ, ಅವಾಗ ಜಾಸ್ತಿ ಪೋಷಕಾಂಶಗಳು ಗಿಡದಲ್ಲಿ, ಎಲೆನಲ್ಲಿ, ಕಡ್ಡಿನಲ್ಲಿ ಇರ್ತದೆ.
ಹಾಂ ಹ್ಮ್
ಅದನ್ನು ರೋಟ್ರಿ ಹಾಕಿ ಮಣ್ಣಿಗೆ ಸೇರಿಸಿದ್ರೆ ಇಮ್ಮಿಡಿಯೇಟ್ಲಿ ಪೋಷಕಾಂಶ ಮಣ್ಣಿಗೆ ಸೇರಿಕೊಳ್ತದೆ. ನೀವು soil carbon ದೃಷ್ಟಿಯಿಂದ ಮಣ್ಣಿಗೆ ಮುಚ್ಚಳಿಕೆ ಮಾಡ್ತೀನಿ ಅನ್ನೋದಾದರೆ ಬಲಿಬೇಕು, ಚೆನ್ನಾಗಿ ಚೆನ್ನಾಗಿ ಬಲಿಬೇಕು.
ಓಕೆ. ಹಾಂ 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 ಹಾಂ
ಸ್ಟೆಮ್ನಲ್ಲಿ ಸೆಲ್ಯುಲೋಸ್ ಅಂಶ ಜಾಸ್ತಿ ಆಗಬೇಕು, ಉರಿಯೋ ಕೆಪಾಸಿಟಿ, ಬರ್ನಿಂಗ್ ಕೆಪಾಸಿಟಿ ಚೆನ್ನಾಗಾಗಬೇಕು ಅಂದರೆ soil carbon ಚೆನ್ನಾಗಿರುತ್ತೆ, ಕಾರ್ಬನ್ ಅಂಶ ಜಾಸ್ತಿ ಇರ್ತದೆ.
ಓಕೆ.
ಅಂದರೆ ಆ ಬಲ್ತು ಕಾಯಿ ಬಲ್ತಾಗ ಹೂ ಬಿಟ್ಟದಾಗ ಚೊಟ್ಟಾಯ್ತದೆ ಕಾಯಿ ಬಲ್ತಾಗ ಮಲ್ಚಿಂಗ್ ಮಾಡಿಬಿಟ್ರೆ.
ಅವಾಗ ಎಷ್ಟು ದಿನ ಬಿಡ್ಬೇಕು ಗೌಡ್ರ? ಹಾಂ ಕಾಯಿ ಬಲ್ತಾಗ ಕಾಯಿ ಸಮೇತ ಮಾಡಿಸ್ಬಿಡ, ಕಾಯಿ ಕಿತ್ತು.
ಹಾಂ, ಕಾಯಿ ಎಲ್ಲ ಸಮೇತ ಏನು
ಹಾಂ ಮಲ್ಚಿಂಗ್ Brush Cutter ತಗೊಂಡು ಪೀಸ್ ಪೀಸ್ ಮಾಡಿ ಹಾಕ್ಬಿಟ್ಬಿಡೋದು.
ಹಾಂ ಹಾಳ್ಬೋಳು ಎಲ್ಲ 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 ಕಟ್ಟಾಗ್ತದೆ, ಭೂಮಿ ಬಿಟ್ಬಿಡೋದು.
ಹ್ಞೂ ಓ ಸೂಪರ್.
ಈ ಮೆಥಡ್ನಲ್ಲಿ soil carbon ಜಾಸ್ತಿ ಸಿಗ್ತದೆ ನಿಮಗೆ.
ಹ್ಞೂ ಹ್ಞೂ
ನೀವು ಹೂ ಬಿಟ್ಟಾಗ ಅದು soil carbon ತುಂಬ ಕಡಿಮೆ ಇರ್ತದೆ.
ಓಕೆ
ಬಟ್ ನ್ಯೂಟ್ರಿಯೆಂಟ್ ಜಾಸ್ತಿ ಇರ್ತದೆ, NPK ಜಾಸ್ತಿ ಇರ್ತದೆ, ಇಮಿಡಿಯೇಟಾಗಿ ಭೂಮಿಗೆ ಸೇರ್ಕೊಳ್ತದೆ. ಸೊ ಆ ವರ್ಷದ ಫಸಲಿಗೆ ತುಂಬ ಅನುಕೂಲ ಅದು.
ಓಕೆ, ಅಂದ್ರೆ
ನಿಮಗೆ ಭವಿಷ್ಯ ದೃಷ್ಟಿಯಿಂದ ಮಣ್ಣಿನ ಫಲವತ್ತತೆ ಮಾಡೋ ದೃಷ್ಟಿ ಇದ್ದರೆ ಮಣ್ಣು ಕಾಯಿ ಕಲ್ತಾಗ ಬಲ್ತಾಗ ಅದನ್ನ ಮಲ್ಚಿಂಗ್ ಮಾಡಿಬಿಟ್ರಿ, ಅದು soil carbon ಜಾಸ್ತಿ ಆಗುತ್ತೆ.
ಹಂಗೂ ಮಾಡ್ಬೋದು, ಇಲ್ಲ ಈ ಥರನೂ ಮಾಡ್ಬೋದಲ್ಲ ಗೌಡ್ರೆ. ಈಗ ಸ್ಟಾರ್ಟಿಂಗ್ ನೀವು ಚೆಲ್ಲಿರ್ತೀರ ಮಳೆಗಾಲ ಹುಟ್ಟೋ ಟೈಮಲ್ಲಿ, ಆಗ ನೀವು ಹೂವು ಬಂದಾಗೆ ಮಲ್ಚ್ ಮಾಡ್ಬಿಟ್ಟು ಭೂಮಿ ಒಳಗೆ ಹಾಕ್ಸ್ಬಿಟ್ಟೋದು ಬೆಸ್ಟು.
ಮಾಡ್ಬೋದು, ಖಂಡಿತ
ಮತ್ತೆ ಇನ್ನೇನು ಮಳೆಗಾಲ ಮುಗಿತಾ ಇದ್ದಂಗೆ ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ ಬಿಟ್ಬಿಟ್ರೆ ಅದು ಒಣಗ್ದಾಗ ನಿಮ್ಗೊಂಥರ ಮುಚ್ಚಳಿಕೆನೋ ಆಗ್ತದೆ, ನಿಮ್ಗೆ soil carbon ಜಾಸ್ತಿ ಆಗುತ್ತೆ. ಹಂಗೂ ಮಾಡ್ಬೋದಲ್ಲ ಗೌಡ್ರೆ?
ಮಾಡ್ಬೋದು.
ಓ, ಇದೊಂದು ಒಳ್ಳೆ ವಿಚಾರ ಹೇಳಿದ್ರೆ ಗೌಡ್ರೆ.
ಮುಚ್ಚಳಿಕೆ ಯಾವಾಗ ಬೇಕಾದ್ರೂ ಮಾಡ್ಬೋದು ನೀವು.
ಹಾ, ಅಲ್ಲ, ಇದೊಂದು ತುಂಬಾ ಒಳ್ಳೆ ವಿಚಾರ ಹೇಳಿದ್ರೆ, ಇದು ಗೊತ್ತೇ ಇರಲಿಲ್ಲ ತುಂಬಾ ಜನಕ್ಕೆ, ನನ್ಗೂ ಹಾಗೆ ಗೊತ್ತಿರಲಿಲ್ಲ. ಹೂವು ಬಂದಾಗ ಮಾಡಿದ್ರೆ NPK ಜಾಸ್ತಿ ಇರುತ್ತೆ. ಸೊ ಅದು ಪೂರ್ತಿ ಬಲ್ತು ಕಾಯಿ ಆದಾಗ ಮಾಡಿದ್ರೆ ಕಾರ್ಬನ್ ಜಾಸ್ತಿ ಇರುತ್ತೆ.
Soil carbon ಜಾಸ್ತಿ.
ಓ, ಸೂಪರ್ ವಿಚಾರ,
ನೀವು soil carbon ಮಣ್ಣಿಗೆ ಸೇರೋ ದೃಷ್ಟಿ ಇದ್ದರೆ ಬಲ್ತ್ ಮೇಲೆ ಮಾಡಿದ್ರೆ ಒಳ್ಳೇದು.
ಉತ್ತಮ. ಓಕೆ, ಸೂಪರ್ ಗೌಡ್ರ. ನೋಡಿದ್ರಲ್ಲ ವೀಕ್ಷಕರೇ, ಸೊ ಯಾವ ತರ ನಾವು ನಮ್ಮ ಸಾಯಿಲ್ ಕಾರ್ಬನ್ನ ಜಾಸ್ತಿ ಮಾಡ್ಕೊಬಹುದು ಅಂತ. ನೀವುಗಳು ಕೂಡ ಈ ಮೆಥಡ್ನ ಈ ನೆಕ್ಸ್ಟ್ ಮಳೆಗಾಲದಲ್ಲಿ ಸ್ಟಾರ್ಟ್ ಮಾಡಿ. ಇನ್ನೇನು ಈಗ ಆಲ್ರೆಡಿ ನಾವು February end March first week ಹತ್ತತ್ರ ಇದ್ದೀವಿ. ಸೊ ನೆಕ್ಸ್ಟ್ ಇನ್ನೇನ್ ಮೇ ಜೂನ್ ಅಲ್ಲಿ ಮಳೆ ಬರುತ್ತೆ, ಆಗ ಈ ತರ ಒಂದಷ್ಟು ಧಾನ್ಯಗಳನ್ನ ಚೆಲ್ಕೊಂಡು, ಯಾಕಂದ್ರೆ ತುಂಬಾ ಜನ ಟ್ರ್ಯಾಕ್ಟರ್ ಉಳ್ದಿಲ್ದಿರ ಏನು ಮಾಡಕ್ ಆಗಲ್ಲ ಅಂತ ಹೇಳ್ತಾ ಇದ್ರೆ, ಕೇಳಿದ್ರಲ್ಲ ಗೌಡ್ರ ಮಾತು. ಸೊ ನೀವೊಂಚೂರು ನೆನ್ಸ್ಬಿಟ್ಟು ಹಾಕಿದ್ರೆ ನೀಟಾಗಿ ಮಾಡ್ಬೋದು. ಸೊ ಇಷ್ಟ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ naisragika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು. ಮತ್ತೆ ಯಾರ್ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ naisragika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.